ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಸೂರ್ಯಂಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಆಗಿರೋದೆಲ್ಲ ಆಗೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಗಾಡಿನ ಯಾರು ಬಿಡಿಸ್ಕೊಳ್ಳೋದು, ಮೊದಲು ಹೋಗಿ ಸ್ಟೇಷನಲ್ಲಿ ಗಾಡಿ ಬಿಡಿಸ್ಕೊಂಡು ಬಂದ್ಬಿಡ್ಬೇಕು ಅಂತ ಹೇಳಿ ಸ್ಟೇಷನಿಗೆ ಬರ್ತಾನೆ. ಸರ್ ನಮಸ್ಕಾರ ಸರ್ ಅಂತ ಹೇಳಿದಾಗ, ಏನಯ್ಯ ಇವತ್ತು ಕುಡ್ಕೊಂಡು ಬಂದಿದ್ಯಾ? ಇಲ್ಲ ಸರ್ ಕುಡ್ದಿಲ್ಲ, ನೆನ್ನೆನೂ ನಾನು ಕುಡ್ದಿರಲಿಲ್ಲ ಸರ್, ಆದರೆ ಸರಿಯಾಗಿ ಚೆಕ್ ಮಾಡಿದೆ, ನಿಮ್ಮ ಕಡೆಯವ್ರು ನನ್ನ ಗಾಡಿನ ಎತ್ತಾಕೊಂಡು ಬಂದುಬಿಟ್ರು ಕಣೆ ಸರ್ ಅಂತ ಹೇಳಿದಾಗ, ಏನಯ್ಯ ನಮ್ಮ ಹತ್ರನೇ ಪಾಠ ಹೇಳೋದಕ್ಕೆ ಬರ್ತಾ ಇದೆಯಾ, ಸರಿಯಾಗಿ ಚೆಕ್ ಮಾಡಿಲ್ಲ ಅಂತಂದರೆ ನೀನು ಎಲ್ಲೋ ಕುಡಿತೀಯ ಅಂತ ಹೇಳಿ ಅಲ್ಲಿಗೆಲ್ಲ ಹಿಂದೆಗಡೆ ಬಂದು ನಿಂತ್ಕೋಬೇಕಾಗಿತ್ತಾ? ಸರ್ ಸರ್ ನಾನು ಹಾಗೆ ಹೇಳಿಲ್ಲ ಸರ್, ನಾನು ಕುಡ್ದಿರಲಿಲ್ಲ, ಆದರೂ ಗಾಡಿ ತೊಗೊಂಡು ಬಂದರು ಅಂತ ಹೇಳಿದ್ರೆ ಸರ್ ಅಂತ ಹೇಳಿದಾಗ, ನೋಡಯ್ಯ ನಿನಗೆ ನಿನ್ನ ಗಾಡಿನ ಸೀಸ್ ಮಾಡಬೇಕು, ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಕಮಿಷ್ನರಿಂದನೇ ಆರ್ಡ್ರ್ ಬಂದಿದೆ, ಅಂಥದ್ರಲ್ಲಿ ನಮ್ಮನ್ನು ಯಾಕಯ್ಯ ಬ್ಲೇಮ್ ಮಾಡ್ತೀಯಾ? ಅವ್ರ ಕಣ್ಣಿಗೆ ಕಾಣಿಸ್ಕೊಂಡಿದ್ಯಾ ಅಂತ ಅಂದಮೇಲೆ ಇಡೀ ಜನಗಳ ಕಣ್ಣಿಗೆ ಕಾಣಿಸ್ಕೊಂಡಿದ್ಯಾ? ಸರ್ ಕಮಿಷ್ನರ್ ಸರು ನನ್ನ ಗಾಡಿ ಸೀಸ್ ಮಾಡೋದಕ್ಕೆ ಹೇಳಿದ್ರಾ ಅಂತ ಹೇಳಿದಾಗ, ಹೌದು ಅವ್ರು ಹೇಳಿದ ಕಂಪ್ಲೇಂಟ್ ಮೇಲೇ ನಿನ್ನ ಗಾಡಿನ ಸೀಸ್ ಮಾಡಿರೋದು ಅಂತ ಹೇಳಿದಾಗ, ಸರ್ ಹಾಗೆಲ್ಲ ಮಾಡಬೇಡಿ ಸರ್, ಬಿಟ್ಬಿಡಿ ಸರ್ ಅಂತ ಹೇಳಿದಾಗ, ಏನಯ್ಯ ಬಿಟ್ಬಿಡು ಅಂತ ನಮ್ಮ ಹತ್ರ ಬಂದು ಕೇಳ್ತಾ ಇದೆಯಾ ರೀ, ಇವ್ರ ಗಾಡಿನ ಕೇಸೆಲ್ಲ ಆಯ್ತೇನ್ರಿ ಅಂತ ಹೇಳಿದಾಗ, ಆ ಸರ್ ಕೇಸೆಲ್ಲ ಆಗಿದೆ, ಮೊದಲು ಇವನ್ನ ಕರ್ಕೊಂಡೋಗಿ ಆಚೆಗೆ ಹಾಕ್ರಿ ಸರ್, ಇವನು ಕೋರ್ಟಿಗೆ ಹೋಗಬೇಕು ಸರ್ ಗಾಡಿ ತೊಗೊಳೋದಕ್ಕೆ, ಕೋರ್ಟಲ್ಲೇ ಕೇಸ್ ಆಗ್ತಾ ಇದೆ ಅಂತ ಹೇಳಿದಾಗ, ಸರ್ ಹಾಗೆಲ್ಲ ಮಾಡಬೇಡಿ ಸರ್ ಅಂತ ಹೇಳಿ ದಯವಿಟ್ಟು ನಮ್ಮ ಬಿಟ್ಬಿಡಿ, ಗಾಡಿ ಬಿಟ್ಬಿಡಿ ಸರ್, ನಾವು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸರ್, ಬಿಟ್ಬಿಡಿ ಅಂತ ಹೇಳಿ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಏನು ಮಾತಾಡ್ದೇ ಸುಮ್ಮನೆ ಬೈದು ಅವ್ರನ್ನ ಸ್ಟೇಷನಿಂದ ಹೊರಗಡೆ ಎಳೆದು ನುಗ್ಬಿಡ್ತಾರೆ. ಸೂರ್ಯಂಗೆ ತುಂಬಾ ಬೇಜಾರಾಗಿ ಹೋಗ್ಬಿಡುತ್ತೆ. ಕಣ್ಣೀರು ಹಾಕೊಂಡು ಅಲ್ಲಿಂದ ಬರ್ತಾನೆ. ಮೀನಾ ಸೂರ್ಯನ ಮಾತನ್ನು ನಂಬ್ತಾಳೆ. ಅವ್ರು ಯಾವತ್ತೂ ಕೂಡ ಆ ಥರ ಎಲ್ಲ ಮಾತಾಡ್ತಾ ಇರಲಿಲ್ಲ, ಅವ್ರು ಅಷ್ಟು ಹೇಳ್ತಾ ಇದ್ದಾರೆ ಅಂತಂದರೆ ಇದನ್ನು ಬೇರೆ ಯಾರೋ ಮಾಡಿದ್ದಾರೆ ಅನಿಸುತ್ತೆ. ಅವ್ರು ಕುಡ್ದಿರೋದು, ಅವ್ರು ಹೊಡೆದಿರೋ ವೀಡಿಯೋ ಎಲ್ಲ ಮಾಡಿದ್ದಾರೆ ಅಂತಂದರೆ ಬೇಕು ಅಂತಲೇ ಮಾಡಿದ್ದಾರೆ, ಮಿಸ್ಸಾಗಿ ಎಲ್ಲೋ ರೆಕಾರ್ಡ್ ಆಗಿರೋ ವೀಡಿಯೋ ಅಲ್ಲ ಅದು, ಬೇಕು ಅಂತಲೇ ಅವ್ರ ಮೇಲೆ ಮಾಡಿರೋಂಥ ವೀಡಿಯೋ. ಹಾಗಿದ್ಮೇಲೆ ಅಲ್ಲಿಗೆ ಹೋಗಿ ಚೆಕ್ ಮಾಡಿದ್ರೆ ಆಗುತ್ತಲ್ವಾ ಅಂತ ಹೇಳಿ ಆ ಬಾರ್ ಹತ್ರ ಬರ್ತಾಳೆ. ಸರ್ ಅಂತ ಹೇಳಿದಾಗ, ಏನಮ್ಮ ಏನಾಗಬೇಕಾಗಿತ್ತು, ಏನಾದರೂ ಬೇಕಾ ಅಂತ ಹೇಳಿದಾಗ, ಅಯ್ಯೋ ಸರ್ ಹಾಗೆಲ್ಲ ಏನೂ ಇಲ್ಲ ಸರ್, ನಿನ್ನೆ ಈ ಬಾರಲ್ಲಿ ನನ್ನ ಗಂಡ ಕುತ್ಕೊಂಡು ಕುಡ್ತಿದ್ದಾರೆ ಅಂತ ಹೇಳಿ ವೀಡಿಯೋ ಮಾಡಿ ಹಾಕಿದಾರಲ್ಲ ಅದಕ್ಕೆ. ಓ ಅವಳು ಹೆಂಡ್ತಿನ ನೀನು ಕುಡ್ದು ಕುಡ್ದು ಚೆಲ್ಲಾಡ್ಕೊಂಡು ಗಾ ಕಾರ್ ಓಡಿಸ್ತಾ ಇದ್ರೆ ಇನ್ನೇನಮ್ಮ ಆಗುತ್ತೆ, ಹಾಗೆ ತಾನೇ ಮಾಡೋದು ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಸರ್ ಅವ್ರು ಕುಡ್ದಿಲ್ಲ, ಅವ್ರು ಅಷ್ಟು ನೀಟಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ, ಅದಕ್ಕೇನಮ್ಮ ಮಾಡಬೇಕು ಸರ್, ಈ ಬಾರಲ್ಲಿ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇದೆಯಲ್ಲ, ಇದೆ ಸರ್, ಆ ಸಿ ಸಿ ಕ್ಯಾಮ್ರಾ ನೋಡಿದ್ರೆ ಅದೆಲ್ಲ ಮಾಡಿದ್ದು ಯಾರು, ಯಾಕೆ ಮಾಡಿದ್ರು, ಅವ್ರು ಕುಡ್ದಿದ್ದಾರೆ ಇಲ್ವೋ ಅಂತ ಗೊತ್ತಾಗುತ್ತೆ ಸರ್ ಅಂತ ಹೇಳಿದಾಗ, ಓ ಹಾಗಾ, ಅದನ್ನೆಲ್ಲ ತೋರಿಸ್ಕೊಳ್ಳೋದಕ್ಕೆ ಟೈಮಿಲ್ಲ ಸರ್, ಸರ್ ಹಾಗೆಲ್ಲ ಮಾಡಬೇಡಿ ಸರ್, ಅವ್ರ ಕಾರನ್ನ ಪೊಲೀಸ್ನವ್ರು ತೊಗೊಂಡೋಗಿದ್ದಾರೆ, ಅವ್ರು ಕುಡಿಯೋದು ಬಿಟ್ಟಿದ್ದಾರೆ, ಆದರೂ ಒಂದು ಮನುಷ್ಯಂಗೆ ಅನ್ಯಾಯ ಆಗೋದು ತಪ್ಪಲ್ವಾ ಸರ್, ಪ್ಲೀಸ್ ಸರ್ ನಿಮ್ಮ ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ, ತೋರಿಸಿ ಸರ್ ಅಂತ ಹೇಳಿದಾಗ, ಅಯ್ಯೋ ಯಾಕಮ್ಮ ಇಷ್ಟು ಬೇಡ್ಕೋತೀಯ ಬಾ ಅಂತ ಹೇಳಿ ಕರ್ಕೊಂಡೋಗಿ ಸಿ ಸಿ ಕ್ಯಾಮ್ರಾದಲ್ಲಿ ತೋರಿಸ್ತಾರೆ. ಅದರಲ್ಲಿ ಸೂರ್ಯ ಕುಡಿದೆ ಕುಡಿದೇ ಇರೋದು, ಹಾಗೆ ಕಾಗೆ ಸುಬ್ಬ ವೀಡಿಯೋ ಮಾಡಿರೋದು ಎಲ್ಲನೂ ಮೀನಾ ನೋಡ್ಬಿಡ್ತಾಳೆ. ತುಂಬಾ ಕೋಪ ಮಾಡ್ಕೋತಾ ಇರ್ತಾಳೆ. Thank you sir, ಇದನ್ನೆಲ್ಲ ನನಗೂ ಕಡ್ ಕೊಡೋದಕ್ಕಾಗತ್ತಾ ಸರ್ ಅಂತ ಹೇಳಿದಾಗ, ಅದಕ್ಕೆಲ್ಲ ಪೊಲೀಸ್ ಪರ್ಮಿಷನ್ ಬೇಕಾಗುತ್ತಮ್ಮ ಅಂತ ಹೇಳಿದಾಗ, ಅಯ್ಯೋ ಸರ್ ಹಾಗೆಲ್ಲ ಹೇಳಬೇಡಿ, ಇದನ್ನು ನೀವೇ ಇಟ್ಕೊಳ್ಳಿ, ಇದರಲ್ಲಿ ನನಗೊಂದು ಸ್ವಲ್ಪ ಕಾಪಿಗಳನ್ನ ಕೊಟ್ಟರೆ ಸಾಕು ಸರ್, ನನ್ನ ಗಂಡನ ಕಾರನ್ನು ಬಿಡಿಸ್ಕೋಬೋದು ಅಂತ ಹೇಳಿ ಹೇಳ್ತಾಳೆ. ಆಗ್ಲಮ್ಮ ಟ್ರೈ ಮಾಡ್ತೀನಿ ಅಂತ ಹೇಳ್ತಾರೆ. ಕಾಗೆ ಸುಬ್ಬನ ಮೇಲೆ ಕೋಪ ಮಾಡಿಕೊಂಡು ಮೀನಾ ನಿಂಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ತುಂಬ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಇದಿಷ್ಟು ಶುಕ್ರವಾರದ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.